ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಬಂದು ವರ್ಷಮ್ಮನಿಗೆ ಕ್ಯಾರೆಟ್ Smoothie ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅವಳೇ ಮಾಡ್ತಾಳೆ. ನಾನು ಫಸ್ಟ್ ನೈಟ್ ಬಂದು ದ್ರಾಕ್ಷಿ ಮತ್ತು ಹಾಗೆ ಬಾದಾಮಿ. ದ್ರಾಕ್ಷಿ ತುಂಬಾ ಒಳ್ಳೆಯದು. ನೈಟು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಅದನ್ನು ತಿನ್ನೋದ್ರಿಂದ ಏನೆಲ್ಲ ಲಾಭ ಇದೆ ಅಂದರೆ ಜ್ಞಾಪಕಶಕ್ತಿ ಇರೋದಾಗಲಿ, ಹಾಗೆ ಮಕ್ಕಳಿಗೆ ಒಂದು ಸ್ವಲ್ಪ ವೀಕ್ ಇರೋದ್ರಲ್ಲಿ ಆಗಲಿ, ಮತ್ತು ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೆ, ಮತ್ತು ಹಾಗೆ ಸ್ಕಿನ್ಗೆ ಆಗಲಿ, ಕೂದಲು ಹೇರ್ಗೆ ಆಗಲಿ ತುಂಬಾ ಅದ್ಭುತವಾದಂಥ ದ್ರಾಕ್ಷಿ, ಒಣ ದ್ರಾಕ್ಷಿ ತುಂಬಾ ಬೆನಿಫಿಟ್ ಇದೆ. ಆದರೂ ನೈಟು ಹಾಗೆ ತಿನ್ನೋದ್ರಿಂದನೂ ಒಳ್ಳೆಯದು. ಹಾಗೆ ಮತ್ತು ನೈಟು ನೆನೆ ಹಾಕಿ ಬೆಳಗ್ಗೆ ಎದ್ದು ಹಾಗೆಯೇ ಡ್ರೈ ಫ್ರೂಟ್ಸ್ ಜೊತೆಗೆ ಕೊಟ್ಟರು ಇರುತ್ತೆ. ನಾನು ಕ್ಯಾರೆಟ್ Smoothie ಮಾಡ್ಕೊಡೋಕ್ಕೆ ಅವಳಿಗೆ ಮತ್ತು ನೈಟು ಓವರ್ ನೈಟಲ್ಲಿ ನೆನೆಸ್ತಾ ಇದ್ದೀನಿ. ದ್ರಾಕ್ಷಿ, ಒಣ ದ್ರಾಕ್ಷಿ ಮತ್ತು ಹಾಗೆ ಕಾಮಕಸ್ತೂರಿ ಬೀಜನೂ ಅಷ್ಟೇ, ಅದೇನು 2 ನಿಮಿಷಕ್ಕೇ ಇದಾಗುತ್ತೆ. ಆದರೆ ನೈಟ್ ನೆಂದ್ರೇ ಅದೊಂಥರ ಚೆಂದ. ಹಾಗಾಗಿ ನೈಟ್ ಹಾಗೆ ಕಾಮಕಸ್ತೂರಿ ಬೀಜನೂ ನಿಮಗೆ ಗೊತ್ತು ಏನೆಲ್ಲ ಉಪಯೋಗ ಅಂತ, ತುಂಬ ಬಾಡಿ ಹೀಟಿರೋದ್ರಿಂದ ಮತ್ತು ಹಾಗೆ ಫ್ರೂಟ್ಸ್ಗಳ ಜೊತೆ ಹಾಕ್ಕೊಂಡು ತಿಂದರೆ ತುಂಬಾ ಇರುತ್ತೆ ಫ್ರೆಂಡ್ಸ್. ಹಾಗೆ ಬಾದಾಮಿ ಒಂದು 10 ಬಾದಾಮಿನೂ ನೆನೆ ಹಾಕಿ ಇಡ್ತಾಯಿದ್ದೀನಿ. ಆಲ್ಮೋಸ್ಟು ವರ್ಷಮ್ಮನಿಗೆ ಕಣ್ಣು ಪ್ರಾಬ್ಲಮ್, ಕನ್ನಡಕ ಹಾಕ್ಕೊಂಡಿದ್ಲು, 2-3 ವರ್ಷ ಹಾಕಿದ್ಲು. ಇವಾಗ ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ತೋರಿಸಿದ್ವಿ, ಏನಾರು ಆಪ್ರೇಷನ್ ಏನಾರು ಮಾಡಬೇಕಾ ಏನು ಅಂತಂದ್ಬಿಟ್ಟು. ಆಪ್ರೇಷನ್ ಅವಶ್ಯಕತೆ ಏನಿರಲ್ಲ, ಇನ್ನೊಂದು ವರ್ಷ ಕನ್ನಡಕ ಹಾಕಿ ಸಾಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಮನೇಲೇ ಆಗಿ ಅವಳ ಕಣ್ಣಿಗೆ ಯಾವ್ಯಾವ ಥರ ಒಂದು ಅವಳಿಗೆ ದೃಷ್ಟಿ ಹೆಚ್ಚಿಸಬೇಕು ಅನ್ನೋದ್ರಲ್ಲಿ ನಾನೇ ಮನೇಲಿ ಮಾಡಿಕೊಡ್ತೀನಿ. ಹಾಗೆ ಓಟ್ಸನ್ನು ನೆನೆ ಹಾಕಿ ಇಡ್ತಾಯಿದ್ದೀನಿ ನನಗೆ ಬೆಳಗ್ಗೆ ಆಗೋಷ್ಟರೊಳಗೆ. ಹಾಗೆ ಮತ್ತು ಅವಳಿಗೂ ಅದರಲ್ಲಿ ಒಂದು ಸ್ಪೂನ್ ಮಾಡಿಕೊಡೋಣ ಅಂತಂದ್ಬಿಟ್ಟು ಓಟ್ಸ್ ನೆನೆ ಹಾಕಿ ಎಲ್ಲನೂ ನೈಟೇ ನೆನೆ ಹಾಕಿ ಓಟ್ಸ್ನ ನೆನೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ತುಂಬಾ ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಮಾಡೋರಿಗೆ ಆಗಲಿ, ಒಂದು Smoothie ಮಾಡ್ಕೊಂಡು ಕುಡಿಯೋದ್ರೆ ಬೆಳಗ್ಗೆ ಎದ್ದು ಇದನ್ನು ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆ ಹಸಿವೆ ಇರೋಲ್ಲ ಮಧ್ಯಾಹ್ನದವರೆಗೂ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಬೆನಿಫಿಟ್ ಇದೆ ಇದರಲ್ಲಿ. ಮತ್ತು ಹಾಗೆ ಸಾಮಾನ್ಯ ಜನ ಮಾಮೂಲಿನೂ ತಿನ್ನೋರು ತಿನ್ಬೋದು. ಇದರಲ್ಲಿ ಬಿಸಿಬೇಳೆಬಾತು ಏನೆಲ್ಲ ಮಾಡ್ಕೊಂಡು ತಿನ್ಬೋದು. ನಾನು ಒಂದೊಂದಾಗಿ ತೋರಿಸ್ತೀನಿ. ಇದನ್ನು ನಾನು ಫ್ರಿಜ್ಗೆ ಎತ್ತಿಟ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆ ಎದ್ದು ಮತ್ತು ಹಾಗೆ ಬೆಳಗ್ಗೆ ಎದ್ದು ವರ್ಷಮ್ಮ ಇವತ್ತು ಫಸ್ಟ್ ಟೈಮ್ ರಂಗೋಲಿ ಹಾಕ್ತಾಯಿದ್ದಾಳೆ. ಕಸ ಎಲ್ಲ ಗುಡಿಸ್ಬಿಟ್ಟು ಈಚೆ ಕಸ ಗುಡಿಸಿ ಅವಳಿಗೆ ದಿನಚರಿ ಕೆಲಸಗಳನ್ನ ಕಲಿಸ್ತಾ ಇದ್ದೀನಿ. ರಜೆ ಇರಬೇಕಾದ್ರೆ ಅವಳನ್ನ ಸುಮ್ಮನೆ ಹಾಗೆ ಕೂರಿಸಲ್ಲ, ಹೇಗೆ ಬರುತ್ತೋ ಹಾಗೆ ಮಾಡಲಿ ಅಂತ ಬಿಟ್ಟಿದ್ದೀನಿ ಅವಳನ್ನ. ಈಚೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕ್ತಾಯಿದ್ಲು, ಖುಷಿ ಆಗ್ತಿತ್ತು. ಯಾಕಂದರೆ ಮಕ್ಕಳು ಈ ಅಭ್ಯಾಸಗಳನ್ನೆಲ್ಲ ರೂಢಿ ಮಾಡಿಕೊಂಡ್ರೆ ಮುಂದೆ ಅವ್ರ ಜೀವನ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ನಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು, ಇವತ್ತು ಕಲ್ತಿದ್ದೆ ನಾಳೆ ಅಂತ. ಹೆಣ್ಮಕ್ಳು ಇದನ್ನೆಲ್ಲ ಕಲ್ತ್ರೇ ಒಂದು ಲಕ್ಷಣ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಅವ್ರಿಗೆ ಒಂದು ತಲೆ ಒಳಗಿರಬೇಕು, ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಹೋದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿದ್ರೇ ಅವರು ಇದನ್ನೆಲ್ಲ ಸಿಂಪಲ್ ಹೆಂಗೋ ರಂಗೋಲಿ ಹಾಕಿದ್ಲು. ಮತ್ತು ನಾನು ಅದನ್ನು ಪುನಃ ಅಳಿಸ್ದೆ. ಹೆಂಗೆಂಗೆನೋ ರಂಗೋಲಿ ಹಾಕಿದ್ಲು. ಮತ್ತೆ ಪುನಃ ರಂಗೋಲಿ ಹಾಕಿ ಬಾಗಿಲಿಗೆ ಹೂವಿಟ್ಟು ಬಂದು ಕಸ ಗುಡಿಸ್ತಾಯಿದ್ಲು. ನಾನು ಸುಮ್ಮನೆ ಕುತ್ಕೊಂಡಿದ್ದೆ, ಅವಳು ವೀಡಿಯೋ ಮಾಡ್ತಿದ್ಲು. ಕಾಫಿ ಮಾಡಿಕೊಟ್ಬಿಟ್ಟು ಬಂದು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ತಾಯಿದ್ಲು. ಮತ್ತು ಅಷ್ಟರೊಳಗೆ ಆ ದೀಪ ಎಲ್ಲ ಹಚ್ಚಿ ಬಂದು, ಸೋಮವಾರ ಆದ್ದರಿಂದ ನಾನೇನು ಮಾಡೋಕ್ಕೋಗಿಲ್ಲ, ಅವಳೇ ಮಾಡಿದ್ಲು. ಮತ್ತೆ ಬಂದು ರಾತ್ರಿ ನೆನೆ ಹಾಕಿದ್ದಲ್ಲ ದ್ರಾಕ್ಷಿ ಮತ್ತು ಹಾಗೆ ಬಾದಾಮಿ ಕ್ಯಾರೆಟು ಎಲ್ಲನೂ ಕಟ್ ಮಾಡಿಕೊಟ್ಲು ಅವಳು. ಇವಾಗ ನಾನು ಅವಳಿಗೊಂದು ಸ್ಮೂತಿ ಮಾಡಿಕೊಡ್ತಾಯಿದ್ದೀನಿ. ತುಂಬ ಬೆನಿಫಿಟ್ ಇದೆ ಫ್ರೆಂಡ್ಸ್, ಕಣ್ಣಿಗೆ ಮತ್ತು ಆಗಲಿ ಮತ್ತು ಸ್ಕಿನ್ಗೆ ಆಗಲಿ, ಸ್ಕಿನ್ಗೆ ತುಂಬಾ ಹೋಗೋದು. ಆಮೇಲೆ ಜ್ಞಾಪಕಶಕ್ತಿ ಹೆಚ್ಚಿಸೋಕ್ಕೆ ಕ್ಯಾರೆಟು ತುಂಬಾ ಸಹಕಾರಿ ಮಾಡುತ್ತದೆ. ಹಾಗೆ ಒಣದ್ರಾಕ್ಷಿನೂ ಅಷ್ಟೇ, ಬಾದಾಮಿ ಅಂತೂ ನೆನಪಿನ ಶಕ್ತಿ ಅಂತೂ ತುಂಬಾ ಹೆಚ್ಚಿಸ್ತದೆ. ಯಾಕಂದರೆ ಮಕ್ಕಳಿಗೆ ದಿನಾ ನೈಟು ನೆನೆ ಹಾಕಿ ಬೆಳಗ್ಗೆ ಕೊಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಮತ್ತು ಹಾಗೆ ನಾನು ಕ್ಯಾರೆಟು 2 ಕ್ಯಾರೆಟನ್ನು ಸಣ್ಣದಾಗಿ ಹಚ್ಚಿ, ಆದರೆ ಅವಳ ಜೊತೆಗೆ ನಾನು ಒಂದು ಸ್ವಲ್ಪ ಕುಡಿತೀನಿ. ಯಾಕಂದರೆ ನನಗೂ ಕಣ್ಣೆಲ್ಲ ಚುಚ್ಚುತ್ತಾ ಇರುತ್ತಲ್ಲ, ಹಾಗಾಗಿ ಅವಳಿಗೂ ಮಾಡಿಕೊಟ್ಟು ನಾನು ಕುಡಿತೀನಿ. ಇದಕ್ಕೆ ಸ್ವಲ್ಪ ಓಟ್ಸ್ ಹಾಕೋತಾ ಇದ್ದೀನಿ, 1 ಸ್ಪೂನ್ 2 ಸ್ಪೂನ್ ಆಗೋಷ್ಟು ಓಟ್ಸ್ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಬಿಟ್ಟು ಅವಳಿಗೊಂದು ಸ್ಮೂತ್ ನಮಗಂತೂ ಬೆಳಗಿನ ದಿನಚರಿ ನಮ್ಮಿಬ್ಬರದು ಮುಗೀತು. ಇನ್ನೇನಿದ್ರು ನಮ್ಮದು 11 ಗಂಟೆ ಮೇಲೆ ತಿಂಡಿ. ಯಾಕಂದರೆ ರಜೆ ಇರೋದ್ರಿಂದ ಇಷ್ಟು ಕೆಲಸ ನಾವಿಬ್ಬರು ಮಾಡ್ಕೊತೀವಿ. ಡೈಲಿ ನಮ್ಮಿಬ್ಬರದು ವರ್ಷ ಮುಂದೆ ನಂದು ದಿನಚರಿ ಈ ಥರ ಇರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ನಾನು ಇದಕ್ಕೆ ಬಂದು ಕಾಮಕಸ್ತೂರಿ ಬೀಜ ಅಂದರೆ ಸೈಜ್ ಬೀಜ ಹಾಕಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕು ಅಂದರೆ ಹನಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಫ್ರೆಂಡ್ಸ್, ಇದು ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಅವರಿಗೆ ಅದು ಇದು ತಿನ್ನೋದು ಬಂದು ಈ ಥರದ್ದೊಂದು ಮಾಡಿಕೊಂಡ್ರು ಬೆಳಗಿನ ಜಾವ ಮಾಡಿಕೊಟ್ರೆ ಹೊಟ್ಟೆ ತುಂಬ್ದಂಗಿರುತ್ತೆ ಅವ್ರಿಗೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.